Chitradurga ನಗರದ ಡಿಡಿಪಿಐ ಕಚೇರಿಯಲ್ಲಿ ಸಿಬ್ಬಂದಿಗಳ ಎಣ್ಣೆಯನ್ನ ನೀರಿನ ಕ್ಯಾನ್ನಲ್ಲಿ ಮಿಕ್ಸ್ ಮಾಡಿಕೊಂಡು ತೆಗೆದುಕೊಂಡು ಹೋಗುತ್ತಿದ್ದಂತಹ ವಿಡಿಯೋ ವೈರಲ್ ಆಗಿದ್ದು, ಈ ವಿಡಿಯೋಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ, ಬನ್ನಿ ನೋಡೋಣ. chitradurga DDPI ಕಚೇರಿಯಲ್ಲಿ ಎಣ್ಣೆ ಮಿಕ್ಸಿಂಗ್, ನೀರಿನ ಕ್ಯಾನ್ಗೆ ಎಣ್ಣೆ ಸುರಿದು ನೀರು ಮಿಕ್ಸ್ ಮಾಡಿರುವಂತಹ ವಿಡಿಯೋ ವೈರಲ್. ಡಿಡಿಪಿಐ ಕಚೇರಿ ಸಿಬ್ಬಂದಿಗಳ ಎಣ್ಣೆ ಮಿಕ್ಸಿಂಗ್ ವಿಡಿಯೋ ವೈರಲ್. ಡಿಡಿಪಿಐ ಕಚೇರಿ ಆವರಣದಲ್ಲಿ ಎಣ್ಣೆ ಮಿಕ್ಸಿಂಗ್ ಮಾಡಿಕೊಂಡು ತೆರಳಿದ ವಿಡಿಯೋ. ಶಿಕ್ಷಣ ಇಲಾಖೆ ಸಿಬ್ಬಂದಿಗಳ ಎಣ್ಣೆ ಪಾರ್ಟಿಗೆ ಸಾರ್ವಜನಿಕರ ಆಕ್ಷೇಪ. ಹಲವು ದಿನಗಳ ಹಿಂದೆ ನಡೆದಿರುವಂತಹ ಎಣ್ಣೆ ಮಿಕ್ಸಿಂಗ್ ವಿಡಿಯೋ ವೈರಲ್. ಡಿಡಿಪಿಐ ಕಚೇರಿ ಕಟ್ಟಡದಲ್ಲೇ ಎಣ್ಣೆ ಮಿಕ್ಸಿಂಗ್ ಮಾಡಿಕೊಂಡು ತೆರಳಿರುವ ಸಿಬ್ಬಂದಿ. ಸೊ ಏನು ಚಿತ್ರದುರ್ಗ ನಗರದ ಡಿಡಿಪಿಐ ಕಚೇರಿಯಲ್ಲಿ ಸಿಬ್ಬಂದಿಗಳು ಎಣ್ಣೆಯನ್ನ ನೀರಿನ ಕ್ಯಾನ್ಗೆ ಮಿಕ್ಸ್ ಮಾಡಿಕೊಂಡು ತೆಗೆದುಕೊಂಡು ಹೋಗಿರುವಂತಹ ವಿಡಿಯೋ ವೈರಲ್ ಆಗಿದೆ. ಸೊ ಕಳೆದ ಕೆಲ ದಿನಗಳ ಹಿಂದೆ ನೀರಿನ ಕ್ಯಾನ್ಗೆ ಎಣ್ಣೆ ಮಿಕ್ಸ್ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಒಬ್ಬರೇ ಎಣ್ಣೆ ಸೇವಿಸುವುದು ಕೂಡ ವಿಡಿಯೋದಲ್ಲಿದ್ದು ಇದೀಗ ವಿಡಿಯೋ ವೈರಲ್ ಆಗಿದೆ. ಸೊ ವಿಡಿಯೋ ವೈರಲ್ ಆಗ್ತಿದ್ದಂತೆ ಇದೀಗ ಡಿಡಿಪಿಐ ಎಚ್ಚೆತ್ತುಕೊಂಡಿದ್ದಾರೆ. ಐದು ಜನರನ್ನ ಅಮಾನತು ಮಾಡಿ ಆದೇಶ ಕೂಡ ಹೊರಡಿಸಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಡಿಡಿಪಿಐ ಮಂಜುನಾಥ್, ಡಿಡಿಪಿಐ ಕಚೇರಿಯ ಡ್ರೈವರ್ ರವಿ, ಡಿ ಗ್ರೂಪ್ ನೌಕರರಾದ ತಿಪ್ಪೇಸ್ವಾಮಿ ಹಾಗೂ ಗಣೇಶ್, ಎಸ್ ಡಿ ಎ ಸ್ವಾಮಿ ಹಾಗೂ ಸೂಪರಿಂಟೆಂಡೆಂಟ್ ಸುನಿಲ್ ಎಂಬುವರನ್ನ ಮೇಲೆ ಶಿಸ್ತು ಕ್ರಮ ಜರುಗಿಸಿದ್ದು, ಇಂದಿನಿಂದಲೇ ಐದು ಜನರನ್ನ ಅಮಾನತು ಮಾಡಿ ವರದಿಯನ್ನು ಜಿಲ್ಲಾಧಿಕಾರಿಗಳಿಗೆ ನೀಡುತ್ತಿದ್ದೇನೆ ಎಂದಿದ್ದಾರೆ.
ಈಗ ಈ ಈ ದಿನ ನಾನು ಬೆಳಿಗ್ಗೆ ಒಂಬತ್ತುವರೆಗೆ ಟಿ ವಿಯನ್ನು ವೀಕ್ಷಣೆ ಮಾಡಲಾಗಿ ಆ ಟಿ ವಿಯಲ್ಲಿ ಬರ್ತಕ್ಕಂಥ ಮಾಹಿತಿಯ ಆಧಾರದ ಮೇಲೆ ನಮ್ಮ ಕಚೇರಿಯ ಏನು Ravi driver, Thippeswamy D group ನೌಕರರು, Ganesh F D A, Swamy F D A, Sunil ಸೂಪರಿಂಟೆಂಡೆಂಟ್ರು ಇವ್ರ ಮೇಲೆ ನಾವೀಗಾಗಲೇ ಶಿಸ್ತು ಕ್ರಮ ಜರುಗಿಸಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಸಬ್ಮಿಟ್ ಮಾಡ್ತಾಯಿದ್ದೀನಿ ಅಂತಕ್ಕಂಥ ಮಾಹಿತಿಯನ್ನು ತಮಗೆ ನೀಡುತ್ತಾ ಇದ್ದೀನಿ.
ಸರ್, ನಿಮ್ಮ ಕಚೇರಿ ಆವರಣದಲ್ಲಿ ಏನಾಗಿದೆ?
ಏನು ಜೀಪ್ ಶೆಡ್ನಲ್ಲಿ ಅವರು ನೀರನ್ನು ಮಿಕ್ಸ್ ಮಾಡಿರ್ತಕ್ಕಂಥ ದೃಶ್ಯವನ್ನು ನಾನು ಗಮನಿಸಿದೆ. ತಕ್ಷಣವೇ ಅವರಿಗೆಲ್ಲ ಮಾಹಿತಿನ ಈಗ ತಗೊಂಡು ನಾನು ತುರ್ತಾಗಿ ಅವ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲಾಗಿದೆ.
ಈಗ ಕೆಲವು ಸಿಬ್ಬಂದಿಗಳು ಆ ಒಂದು ನೀರು ಮಿಕ್ಸ್ ಮಾಡಿರೋದನ್ನು, ಮದ್ಯ ಮಿಕ್ಸ್ ಮಾಡಿರೋದನ್ನ ಕುಡಿದು ಟೇಸ್ಟ್ ಕೂಡ ನೋಡಿದ್ದಾರೆ ಸರ್ ಅದರಲ್ಲಿ ವಿಡಿಯೋದಲ್ಲಿ.
ಅದಕ್ಕಾಗಿಯೇ ನಾನು ಇಮಿಡಿಯೇಟ್ಲಿ ಆಗ ಆ್ಯಕ್ಷನ್ ತೊಗೊಂಡಿದ್ದೀನಲ್ಲ.
ಅಂದ್ರೆ ಈಗ ಈ ಕಚೇರಿಯಿಂದ ಇಡೀ ಜಿಲ್ಲಾ ಶಿಕ್ಷಣ ಇಲಾಖೆಗೆ ಒಂದು ಸ- ಸಂದೇಶಗಳು ಹೋಗ್ತವೆ ಸರ್, ಹೌದಾ?
ಆಗಬಾರ್ದು, ಅದು
ಕೆಟ್ಟ ಸಂದೇಶ
ಈ ರೀತಿ ನಿಮ್ಮ ಸಿಬ್ಬಂದಿಗಳೇ ಹೀಗೆ ಮಾಡಿದಾಗ ಯಾವ ರೀತಿ ಸಂದೇಶ ಹೋಗ್ತವೆ ಅಂತ?
ಆಗಬಾರ್ದು, ತಪ್ಪಾಗಿದೆ ಅಂತಂದು ಈಗ ನಮ್ಮ ಸಿಬ್ಬಂದಿ ವರ್ಗದವರು ಏನು ಇದು ತಪ್ಪು ಕೃತ್ಯ ಮಾಡಿದ್ದಾರೆ ಅವ್ರ ಬಗ್ಗೆ ನಾನು ಈಗಾಗಲೇ ನಾವು ಕ್ರಮ ಹಾಕಿ ಅವ್ರ ಬಗ್ಗೆ ಸಿವಿಯರ್ ಆ್ಯಕ್ಷನನ್ನು ತಗೊಳ್ತಾ ಇದ್ದೇನೆ.
ಸರ್, ಅಂದರೆ ಕ್ರಮ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಏನು ಏನು ಮಾಡ್ತೀರಾ? ಎಷ್ಟು ದಿನದೊಳಗೆ ಕ್ರಮ ಆಗುತ್ತೆ?
ಈಗ ಸಸ್ಪೆಂಡ್ ಮಾಡ್ತಾಯಿದ್ವಲ್ಲ.
ಈಗಲೇ ಕೂಡಲೇ ಕೂಡಲೇ ಈಗಿಂದನೇ ಸಸ್ಪೆಂಡು ಅಷ್ಟು ಜನನು?
ಹೌದು ಹೌದು ಹೌದು, ಈಗಿಂದೇ ಸಸ್ಪೆಂಡ್ ಆಗ್ತಾಯಿದ್ದಾರೆ. ಹೌದು, ಐದು ಜನ.
ಎಷ್ಟು ಜನ ಸರ್? ಐದು ಜನ ಈಗಿನಿಂದನೇ ಸಸ್ಪೆಂಡ್ ಆಗಿದ್ದಾರೆ.
ಹೌದು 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 ಮಾಡ್ತಾಯಿದ್ದೀವಿ ಮಾ ಈಗ.
ಅಂದ್ರೆ ತಮ್ಮ ಇಡೀ ಕಚೇರಿಯಲ್ಲಿ ತಮ್ಮ ನಿಯಂತ್ರಣಕ್ಕಿಲ್ವಾ ಅಥವಾ ಇಂಥ ಘಟನೆಗಳಾದಾಗ ತಮ್ಮ ಗಮನಕ್ಕೆ ಬರೋದು ಯಾಕೆ ಲೇಟ್ ಆಗತ್ತೆ?
ಅಲ್ಲ, ನನ್ನ ಗಮನಕ್ಕೆ ಬಂದಾಗ ನಾನು ಮಾಡಿದ್ದೀನಿ, ನಾನು ನಿಯಂತ್ರಣ ಅಂಬೋದೇನು ನನ್ನ ಗಮನಕ್ಕೆ ಈಗ ಬಂದ ತಕ್ಷಣ ನಾನು ಕ್ರಮ ಹಾಕಿದ್ದೀನಿ.
ಅಲ್ಲ, ಈಗಾಗಲೇ ಮೂರು ದಿನಗಳಾಗಿದೆ ಸರ್ ಘಟನೆ ಆಗಿ ಇದು.
ನನ್ನ ಗಮನಕ್ಕೆ ಬಂದ ತಕ್ಷಣನೇ.
ನೀರು ವಾಶ್ ಮಾಡಿದ್ರೆ ನಿನ್ನೆ ವಾಶ್ ಮಾಡಿದ್ರು, ನಾನೇ ನೋಡಿದ್ದೀನಿ. ನೀರು ಬರುತ್ತೆ ಅಂತ ವಾಶ್ ಮಾಡಿದ್ರು ನಿನ್ನೆ.
ಹ್ಮ್
ಈಗ ಆಚಾರ ಎಲ್ಲ ಮಾಡ್ತಾರೆ ನೋಡಿ, ಆಚಾರ ಫಂಕ್ಷನ್ ಎಲ್ಲ ಹಾಕಿ ಬಕೆಟ್ ಹಾಕಿ ಇದು ಕೊಡ್ತಾರಲ್ಲ,
ಹ್ಮ್
ಅದು ಇಷ್ಟು ಟ್ಯಾಪ್ಗೂ ಬರಲ್ಲ ಅದು.
ಹಾ ಮತ್ ಕೆಳಗ್ ನಲ್ಲಿ ಪಲ್ಲಿ ಹಂಗ್ ಮಾಡಿರಿ.
ಎಲ್ಲ ಆಗಿಲ್ಲ.
ಏನೇನ್ ಬೇಡ ಸುಮ್ಮರಪ್ಪ, ಏನು ಮುಟ್ಟಕ್ ಹೋಗ್ಬೇಡ್ರಿ. ಅದ್ರಾಗೆಲ್ಲ ಇರ್ತತ್. ಇಪ್ಪತ್ ಲೀಟರ್ ಹಾಕಿ ಇಲ್ಲಿ ಹೇಳ್ತೀನಿ ಅಣ್ಣ, ಇಪ್ಪತ್ ಲೀಟರ್ ಹೋಗ್ಲಿ ಸುಮ್ಮರಪ್ಪ, ಕರೆಕ್ಟ್ ಐತೆ ಅಬ್ಜೆ.
ಏ ಹೋಗಿ ಬಿಡುವ.
ಇದು ಇಪ್ಪತ್ ಲೀಟರ್ ಜಾಸ್ತಿ ಇಡ್ಸುತ್ತೆ ಇದು can, correct ಐತೆ.
ಈಗ ಸರ್ ನಾಲ್ಕು ನಾಲ್ಕು ಲೀಟರ್ ಅಂದ್ರೆ ಎಷ್ಟಾಯ್ತು ಸರ್? ಹದಿನಾರು ಲೀಟರ್ ಆಯ್ತು, ಸರಿನಾ?
ಹ್ಮ್
ನೋಡಿ ಅದು ಚೆಕ್ ಮಾಡಿ ನೋಡೋಣ.
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದು ಏನ್ ಕತೆ ಅಪ್ಪ ಇದು?
ಏ ಭಾರಿ ವಿಡಿಯೋ.
ಸರ್
ಇನ್ನ ಒಂದ್ ನಾಲ್ಕು ಆಗಿದ್ರೆ ಅಲ್ಲಿ ಬರೋದು ಅಲ್ಲೇ ಅಲ್ಲಿಗೆ
ಹ್ಮ್
ಈಗ ಎಲ್ಲಿ ಬರುತ್ತೆ? ಖಾಲಿ ಬರುತ್ತೆ, ಖಾಲಿ ಅಷ್ಟೇ.
ಅಷ್ಟೇ, ಅಲ್ಲಿಗೆ ಟ್ಯಾಪ್ ಮೇಲೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಈಗ ಮಿಕ್ಸಿಂಗ್ ಬಿಡ್ರಿ ಕರೆಕ್ಟ್.
ಬಟ್ಟೆ ಇಟ್ಕೊಂಡ್ಬಿಡಿ, ಅಲ್ಲೇ ಬಿಸಾಕೊಂಡು
ನೀರ್ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ನಿಂಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ ಮಿಕ್ಸಿಂಗ್. ಹಾಂ, ಇಲ್ಲ.
ಇರ್ಲಿ ಇರ್ಲಿ ಇರ್ಲಿ.
ಹ್ಞೂ, ಸಾಕು, ಓಪನ್ ಮಾಡಿ.
ಏನ್ ಮಾಡ್ಸ್ಕೊಟ್ರಿ?
ಕರೆಕ್ಟ್ ಆಗುತ್ತೆ.
ಅಣ್ಣ ನಾವು ತೀರಾ ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ಕಲರ್ ಗೊತ್ತಾಗುತ್ತೆ, ಕಲ್ ಕಲರ್ ಕಲರ್ ನಾಳೆ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ ಕೆಳ ಬಿಟ್ಗ.
ಏ ಹೇಳಬೇಕಾಗಿಲ್ಲ.
ಹ್ಮ್ ಅಣ್ಣ ಹಾಕಿಲ್ಲ ಹೇಳ್ತೀನಿ. ಹೋ ನೀನ್ ಸುಮ್ನೆ ಹಾಕಣ, ಇಲ್ಲ ಹೇಳ್ತೀನಿ.
ಏ ಸಾಕು, ಇಲ್ಲ ಇಲ್ಲ ಸಾಕು ಸಾಕು, ನೀರು ಬರ್ತದೆ, ಸಾಕು.
ಇಲ್ಲ ಇಲ್ಲ ನೀನ್ ಹಾಕಿ ಹೇಳ್ತೀನಿ ಅಣ್ಣ. ನೀನು ನೀನು ಹೇಳ್ತೀನಿ, ನೀನು ಸುಮ್ಮನೆ ಹಾಕು, ನೀನು ಸುಮ್ಮನೆ ಹಾಕಿ ಹೇಳ್ತೀನಿ.
ಹೌದು, ಯಾಕೆ ನೀರು
ಸುಮ್ಮರು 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 ಸುಮ್ಮರು
ಅಡಿ ಒಂದ್ ಸ್ವಲ್ಪ
ಸುಮ್ಮರು.
ಸರ್
ಹಾ
ಬರೀ ನೀರು ಹಾಕ್ಬಿಟ್ಟು
ಕರೆಕ್ಟ್ ಹದಿನಾರು ಲೀಟರ್ ಹಾಕಿದ್ರು, ನಾಲ್ಕು ಲೀಟರ್ ಐತಿ ನೀವು.
ನೋಡೋಣ.
ಹ್ಮ್
ಹಾ ಕರೆಕ್ಟ್ ಐತೆ.
ಆಯ್ತಾ? ಸಾಕು ಸಾಕು.
ಬೇಡ ಸಾಕು ತೆಗೆ.
ಪಕ್ಕ ಇಲ್ಲಿ ಈಗ ಗೊತ್ತಾಗುತ್ತೆ ನೋಡಿ. ಕರೆಕ್ಟ್ ಆಯ್ತಾ?
ಎಲ್ಲ ನೀಟಾಗುತ್ತೆ.
ಪಾನ್ಕ ರೆಡಿ. ಒಂದು ಟ್ವೆಂಟಿ ಕೈ ಪಾನ್ಕ ರೆಡಿ.
ನೋಡ್ತಿದ್ದಂಗೆ ಗೊತ್ತಾಗುತ್ತೆ.
ಡೋರ್ ಇಟ್ಕೊಂಡ್ಬಿಡ ಮುಂದ್ಗಡೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗ್ರಿ ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡ್ ಹಾಕ್ರಿ. ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
ಐದು ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
ಐದು ಬಾಟ್ಲಿಗೆ ಹಾಕಿ ಇಪ್ಪತ್ತು ಲೀಟರ್ ನೀರು ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸಾಕು ಬರ್ತದಿಲ್ಲ, ಇದೈತಲ್ಲ ಇದು.